ಈ ಸಾಲಿಗ್ರಾಮದ ವಿಶೇಷತೆ ಅಂದರೆ ಭಾಳ ಪರಮಾದ್ಭುತವಾಗಿರ್ತಕ್ಕಂಥದ್ದು. ಈ 5 ದೇವತೆಗಳನ್ನು ನಾವು ಮನೆಯಲ್ಲಿ ವಿಶೇಷವಾಗಿ ಪೂಜಿಸಬೇಕಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಅತಿಯಾದ ವಿಗ್ರಹವನ್ನು ಇಡುವುದು ಅಪಾಯವೇ. ನೋಡಿ, ಈ ಸಾಲಿಗ್ರಾಮದಲ್ಲಿ ಒಂದು ಶಕ್ತಿ ಇರತಕ್ಕಂಥದ್ದು ಏನು ಅಂತಂದರೆ ವಶ್ಯ, ಜನಾಕರ್ಷಣೆ, ಧನಾಕರ್ಷಣೆಗೆ, ವ್ಯವಹಾರ ಸಿದ್ಧಿಗೆ ಅನುಕೂಲವಾಗುವಂತಹದ್ದು ಇಂತಹ ಸಾಲಿಗ್ರಾಮ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಕಲ್ಯಾಣಂ ಓ ವಿಧತ್ತಾಂ ಕರಟಮದಧ್ವನಿ ಲೋಲಕಲ್ಲೋಲಮಾಲಾ ಖೇಲಲ್ಲೋ ಲಂಬಕೋಲಾಹಲ ಮುಖರಿತ ಧಿಕ್ ಚಕ್ರವಾಲ ಅಂತರಾಲಂ ಪ್ರತ್ನಂ ವೇ ತಂಡರತ್ನಂ ಸತತ ಪರಿಚರತ್ ಕರ್ಣತಾಲ ಪ್ರರೋಹತ ವಾತಾಂಕೋ ರಾಜಿಹೀರ್ಷ ಧರ ವಿವೃತ ಫಣ ಶೃಂಗಭೂಷಾ ಭುಜಂಗಂ. ಶ್ರೀರಾಮಾಯ ನಮಃ. ಆತ್ಮೀಯರೇ, ನಾವು ದೇವತಾ ಪೂಜೆಯನ್ನು ಮಾಡುವಾಗ ಯಾವ್ಯಾವುದೋ ವಿಗ್ರಹಗಳನ್ನು ನಾವು ನಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತೇವೆ. ಯಾವುದಾದ್ರೂ ಯಾತ್ರೆಗೆ ಹೋದಂತಹ ಸಂದರ್ಭದಲ್ಲಿ, ಯಾವುದಾದ್ರೂ ಪುಣ್ಯಕ್ಷೇತ್ರದಿಂದ ಬರುವಾಗ ನಾವು ಕೆಲವು ವಿಗ್ರಹಗಳನ್ನು ತಂದು ಮನೆಯಲ್ಲಿಟ್ಕೊಳ್ತೇವೆ. ಮನೆಯಲ್ಲಿ ಅತಿಯಾದ ವಿಗ್ರಹವನ್ನು ಇಡುವುದು ಅಪಾಯವೇ. 5 ವಿಗ್ರಹವನ್ನು ಇಡಲಿಕ್ಕೆ ಹೇಳಿದ್ದಾರೆ. ರವಿರ್ ವಿನಾಯಕಶ್ಚಂಡಿ ಈಶೋ ವಿಷ್ಣುಸ್ತು ಪಂಚಮಃ. ಸೂರ್ಯಬಿಂಬ, ಗಣಪತಿ ಹಾಗೂ ಶಿವನಿಗೆ ಬಾಣ, ವಿಷ್ಣುವಿಗೆ ಸಾಲಿಗ್ರಾಮ, ಅಂಬಿಕೆ ಅರ್ಥಾತ್ ಅಮ್ಮನವರು. ಈ 5 ದೇವತೆಗಳನ್ನು ನಾವು ಮನೆಯಲ್ಲಿ ವಿಶೇಷವಾಗಿ ಪೂಜಿಸಬೇಕಾಗಿರ್ತಕ್ಕಂಥದ್ದು. ಹೀಗಿರುವಾಗ ನಾವು ಸದಾಕಾಲದಲ್ಲೂ ಸಹಿತವಾಗಿ ಸಮಾಧಾನ ಚಿತ್ತರಾಗಿರಬೇಕು ಅಂದರೆ ಮನೆಯಲ್ಲಿ ನಾವು ಯಾವ ದೇವರನ್ನು ವಿಶೇಷವಾಗಿ ಪೂಜಿಸುವುದರಿಂದ ಅನುಕೂಲವಾಗ್ತದೆ. ನೋಡಿ, ಇಂದಿನ ದಿವಸ ನಿಮಗೊಂದು ವಿಶೇಷವಾಗಿರ್ತಕ್ಕಂತಹ ಸಾಲಿಗ್ರಾಮವನ್ನು ತೋರಿಸ್ತೇನೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಸಾಲಿಗ್ರಾಮ ಇದು. ನೋಡಿ, ಯಾವ ಭಾಗದಲ್ಲಿ ಇದನ್ನು ನೋಡುವಾಗ ನಾವು ಯಾವ ಭಾಗದಲ್ಲಿ ನೋಡಿದರೂ ಸಹಿತವಾಗಿ ನಮ್ಮ ಮುಖ ಕಾಣುವಷ್ಟು ಸುಂದರವಾಗಿರ್ತಕ್ಕಂತಹ ಸಾಲಿಗ್ರಾಮ. ಈ ಸಾಲಿಗ್ರಾಮದ ವಿಶೇಷತೆ ಅಂದರೆ ಬಹಳ ಪರಮಾದ್ಭುತವಾಗಿರ್ತಕ್ಕಂಥದ್ದು. ಪ್ರತಿನಿತ್ಯವೂ ನಾವು ಸಾಲಿಗ್ರಾಮವನ್ನು ಪೂಜೆ ಮಾಡ್ತೇವೆ. ಇದಕ್ಕೆ ಗಂಧವನ್ನು ಇಡ್ತೇವೆ, ಇದಕ್ಕೆ ತುಳಸಿಯನ್ನು ಇಡ್ತೇವೆ. ಆಗ ನಮಗೆ ಎಲ್ಲಿಲ್ಲದ ಆನಂದ, ಎಲ್ಲಿಲ್ಲದ ಸಂತೋಷ ಉಂಟಾಗುವಂತಹ ಸಾಧ್ಯತೆ. ನೋಡಿ, ಸಾಲಿಗ್ರಾಮದಲ್ಲಿ ಒಂದು ಶಕ್ತಿ ಇರತಕ್ಕಂಥದ್ದು ಏನು ಅಂತಂದರೆ ವಶ್ಯ, ಜನಾಕರ್ಷಣೆ, ಧನಾಕರ್ಷಣೆಗೆ, ವ್ಯವಹಾರ ಸಿದ್ಧಿಗೆ ಅನುಕೂಲವಾಗುವಂತಹದ್ದು ಇಂತಹ ಸಾಲಿಗ್ರಾಮ. ಈ ಸಾಲಿಗ್ರಾಮದಲ್ಲಿ ಕೆಲವು ಹೋಲಿರುತ್ತದೆ, ಕೆಲವು ಚಕ್ರಾಕಾರವಾಗಿರ್ತದೆ, ಬೇರೆ ಬೇರೆ ರೀತಿಯಂತಹ ಸಾಲಿಗ್ರಾಮಗಳು ಸಾಕಷ್ಟಿದೆ. ಆದರೆ ಈ ಸಾಲಿಗ್ರಾಮ ಸಂಪೂರ್ಣ ಪೂರ್ಣವಾಗಿರ್ತಕ್ಕಂತಹ ಸಾಲಿಗ್ರಾಮವಾಗಿರ್ತಕ್ಕಂತಹದ್ದು. ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಸಾಲಿಗ್ರಾಮ. ಈ ಸಾಲಿಗ್ರಾಮವನ್ನು ಮನೆಯಲ್ಲಿ ಇಡುವುದರಿಂದ ಸದಾ ಕಾಲದಲ್ಲೂ ಮನಃಶಾಂತಿ. ಯಾವಾಗಲೂ ಮನೆಯಲ್ಲಿ ಗಲಾಟೆ ಗಲಾಟೆ ಸಂಸಾರ, ಸಂಸಾರದಲ್ಲಿ ಗಲಾಟೆ ಇದ್ದದ್ದೇ. ಆದರೆ ಗಲಾಟೆ ಸಂಸಾರವೇ ಆಗಿಬಿಟ್ರೆ ಜೀವನ ನಡೆಸೋದು ಹೇಗೆ? ಆದ್ದರಿಂದ ಸಂಸಾರದಲ್ಲಿ ಗಲಾಟೆ ಇರಬಾರ್ದು, ಸಂಸಾರದಲ್ಲಿ ದುಃಖ ಇರಬಾರ್ದು, ಸಂಸಾರದಲ್ಲಿ ಪ್ರೀತಿ ಇರಬೇಕು, ಸಂಸಾರದಲ್ಲಿ ಅನ್ಯೋನ್ಯತೆ ಇರಬೇಕು, ಸಂಸಾರದಲ್ಲಿ ಸುಖ ಇರಬೇಕು. ಅಂದರೆ ನಾವು ಸಾಲಿಗ್ರಾಮವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಸುಂದರವಾಗಿರ್ತಕ್ಕಂತಹ ಒಂದು ಪಾತ್ರೆಯ ಒಳಭಾಗದಲ್ಲಿ ಈ ಸಾಲಿಗ್ರಾಮವನ್ನು ಇಟ್ಟು ಪ್ರತಿನಿತ್ಯವೂ ನಾವು ಇದಕ್ಕೆ ಗಂಧವನ್ನು ನೋಡಿ, ಈ ರೀತಿಯಲ್ಲಿ ಗಂಧವನ್ನಿಟ್ಟು ವರ್ತುಲಾಕಾರವಾಗಿ ಒಂದು ಗಂಧದ ಬೊಟ್ಟು ಇದನ್ನು ಇಟ್ಟು ಅದರ ಮಧ್ಯಭಾಗದಲ್ಲಿ ಒಂದು ಸಿಂಧೂರ ಅಥವಾ ಕುಂಕುಮವನ್ನು ಇಟ್ಟು ಅದನ್ನು ಪೂಜಿಸುವುದರಿಂದ, ಯಾವುದರಿಂದ? ತುಳಸಿಯಿಂದ. ತುಳಸಿ ದಳವಾದರೂ ಆದೀತು, ತುಳಸಿ ಕುಡಿಯಾದರೂ ಆದೀತು. ಅದರಿಂದ ನಾವು ವಿಷ್ಣುವಿನ ಹೆಸರಿನಲ್ಲಿ ವಿಷ್ಣು ಅಷ್ಟೋತ್ತರವನ್ನು ಮಾಡುವುದರಿಂದ ವಿಷ್ಣುವಿನ ಸಾನ್ನಿಧ್ಯ ಸದಾಕಾಲದಲ್ಲೂ ಇದ್ದು ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತದೆ. ನಾವು ತೀರ್ಥವನ್ನು ಕುಡಿಯುವಾಗ ಸಾಲಿಗ್ರಾಮ ಶಿಲಾವಾರೇ ಪಾಪಹಾರೇ ವಿಶೇಷತಃ ಆ ಜನ್ಮ ಕೃತಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಅಂತ ಹೇಳ್ತೇವೆ. ಸಾಲಿಗ್ರಾಮ ಶಿಲೆಗೆ ಅಭಿಷೇಕವನ್ನು ಮಾಡಿ, ಅಭಿಷೇಕವನ್ನು ಮಾಡುವಾಗ ಗಂಟೆಯನ್ನು ನಾವು ತೂಗ್ತಾ ಇರಬೇಕು, ಶಂಖದಿಂದ ಅಭಿಷೇಕವನ್ನು ಮಾಡ್ತಾ ಇರಬೇಕು, ಚಕ್ರ ಮುದ್ರೆಯನ್ನು ತೋರಿಸಬೇಕು, ತಾಮ್ರ ಭಾಜನವಾಗಿರಬೇಕು. ಆಯಿತಾ? ಅದರಲ್ಲಿ ಶುದ್ಧವಾದಂತಹ ಗಂಗೋದಕದಿಂದ ನಾವು ಅಭಿಷೇಕವನ್ನು ಮಾಡಿದಾಗ, ಹೇಳುವಾಗ ಮಂತ್ರ ಓಂ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಈ ಮಂತ್ರವನ್ನು ಹೇಳುವುದರ ಮೂಲಕವಾಗಿ ನಾವು ಅಭಿಷೇಕವನ್ನು ಮಾಡಿ ಆ ಅಭಿಷೇಕದ ತೀರ್ಥವನ್ನು ನಾವು ಗೋಕರ್ಣಾಕೃತಿಯಲ್ಲಿ ಹಾಕಿಕೊಂಡು ಪ್ರಾಶನವನ್ನು 3 ಸಾರಿ ಪ್ರಾಶನ ಮಾಡಿದರೆ ಸಾಕು. ಪ್ರಥಮೇ ದೇಹ ಶುದ್ಧಿ ಸ್ಯಾತ್, ದ್ವಿತೀಯೇ ಕರ್ಮಶುದ್ಧಯೇ, ತೃತೀಯೇ ಮೋಕ್ಷ ಸಿದ್ಧಿ ಸ್ಯಾತ್, ತೀರ್ಥಪ್ರಾಶನ ಲಕ್ಷಣಂ ಅಂತ ಹೇಳಿದ್ದಾರೆ. ಸಾಲಿಗ್ರಾಮದ ತೀರ್ಥವನ್ನು 3 ಸಾರಿ ನಾವು ಕುಡಿಯುವುದರಿಂದ ನಮಗೆ ಎಲ್ಲ ರೀತಿಯಂತಹ ಅನುಕೂಲ ಸಮಾಧಾನಗಳು.
ನೈವೇದ್ಯಕ್ಕೆ ವಿಶೇಷವಾಗಿ ನೈವೇದ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಅನ್ನ ನೈವೇದ್ಯವನ್ನು ಮಾಡಬೇಕು ಅಂತ ಇದೆ. ಅದು ಕೆಲವರಿಗೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು ಇಟ್ಟರು ನೈವೇದ್ಯ ಮಾಡಬಹುದು. ಜೊತೆಯಲ್ಲಿ ವಿಶೇಷವಾಗಿ ಇದನ್ನು ಮನೆಯಲ್ಲಿಡುವವರು, ಮಾಂಸಾಹಾರ ಮಾಡುವವರು ಇಡುವಾಗಿಲ್ಲ. ಶಾಕಾಹಾರವನ್ನು ಮಾಡುವವರು ಮಾತ್ರ ಇದನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದಾಗ ನಿಮಗೆ ಸತ್ಫಲಗಳು ಲಭಿಸ್ತದೆ. ಭಗವಂತನ ಅನುಗ್ರಹ ಸದಾ ಕಾಲದಲ್ಲೂ ಇರಲಿ. ಮಹಾವಿಷ್ಣುವಿನ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ. ಸಾಲಿಗ್ರಾಮದ ವಿಶೇಷತೆಯಿಂದ ನಿಮಗೆ ಅನುಕೂಲ ಉಂಟಾಗ್ತದೆ. ಶುಭವಾಗಲಿ. ಶುಭಮಸ್ತು.